ಪತ್ರಿಕಾಗೋಷ್ಠಿಯನ್ನ ಕರೆಸಿರ್ತಕ್ಕಂಥ ಉದ್ದೇಶ ಈಗಾಗಲೇ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜನ್ ನಾಗರಾಜನವರು ನಮ್ಮ ಆನಂದ್ ರೆಡ್ಡಿನ್ ಅವರು ತಿಳಿಸ್ ತಿಳಿಪಡಿಸಿದ್ದಾರೆ ಅದನ್ನ ಮತ್ತೆ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ ಮೊಟ್ಟ ಮೊದಲನೇದಾಗಿ ನಮ್ಮ ಪಕ್ಷದ ವತಿಯಿಂದ ನೂತನವಾಗಿ ನಿರ್ದೇಶಕರಾಗಿ ಚುನಾಯಿತಗೊಂಡಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ನಾಗರಾಜನ್ ಅವ್ರಿಗೆ ನಮ್ಮ ಬಿ ವಿ ಶಾಮೇಗೌಡ್ರಿಗೆ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಹೃದಯ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ಎರಡನೇದಾಗಿ ನಾನು ಹೇಳ್ಬೇಕಾಗ್ತದೆ ಇವತ್ತು ಎರಡೂ ಕ್ಷೇತ್ರಗಳಲ್ಲಿ ಜಾತ್ಯತೀತ ಜನತಾದಳ ಪಕ್ಷ ಮುಂಚೂಣಿಯಲ್ಲಿ ಇದ್ದು ಗೆಲುವನ್ನ ಸಾಧಿಸಿದೆ ಅಂತ ಹೇಳಿದ್ರೆ ಇದನ್ನ ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅವರು ಆನಂದ್ ರೆಡ್ಡಿ ಅವರಿಗೆ ಹೇಗೆ ಅಂದ್ರೆ ಸ್ವಂತ ಪ್ರತಿಷ್ಠೆ ಜೊತೆಗೆ ಒಂದು ಜವಾಬ್ದಾರಿ ಇದೆ ಪಕ್ಷದಲ್ಲಿ ಅವ್ರಿಗೆ ಎರಡು ಕ್ಷೇತ್ರಗಳ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಎಲ್ಲಾ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅರ್ಧ ರಾತ್ರಿ ಅರ್ಧ ರಾತ್ರಿ ಅಂದ್ರೆ ಒಂದು ಗಂಟೆ ಆಗಿರ್ಬೋದು ಎರಡು ಗಂಟೆ ಆಗ್ಬಹುದು ನಮಗೂ ಫೋನ್ ಕಾಲ್ಸ್ ಬರ್ತಾ ಇತ್ತು ಏನ್ ಮಾಡ್ತಾ ಇದ್ರಿ ಇದ್ಯಾವ್ದೋ ಜವಾಬ್ದಾರಿ ಕೊಟ್ಟಿದ್ದಲ್ಲ ನೀವೇನ್ ಮಾಡಿದ್ರಿ ಇದೇನ್ ಮಾಡಿದ್ರಿ ಅಂತ ಸಂಪೂರ್ಣವಾದಂತ ಒಂದು ಒತ್ತಡ ನಾಯಕರ ಮೇಲೆ ಹೇರಿದ್ರು ಏನು ಪರಿಪೂರ್ಣವಾದಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು ಅದನ್ನ ಗೆಲ್ಸೋವರೆಗೂ ಅದನ್ನ ಪರಿಪೂರ್ಣವಾಗಿ ಹಾಕ ಆ ಜವಾಬ್ದಾರಿಯನ್ನು ನಿಭಾಯಿಸಿ ಒಂದು ಗೆಲುವಿಗೆ ಎಲ್ಲಾ ನಮ್ಮ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತಿನ ಗೆಲುವಿಗೆ ಅವರು ಕಾರಣಕರ್ತ ಆಗಿದ್ದಾರೆ ಎರಡನೇದಾಗಿ ಅವರು ಕೂಡ ನಾನು ಅಭಿನಂದನೆಗಳನ್ನ ಇಷ್ಟ ಇಷ್ಟಪಡ್ತೇನೆ ಮೂರನೇದಾಗಿ ಏನು ಡೆಲಿಗೇಟ್ಸ್ ಮೇಲೆ ಒತ್ತಡಗಳು ಯಾರ್ದು ಅವ್ರಿಗೆ ಮಾನಸಿಕ ಒತ್ತಡ ಕೊಟ್ಟು ಅವ್ರಿಗತ್ರ ಒಂದು ಓಟ್ ಎಲ್ಲ ನಾವು ಕೇಳಿ ಕೇಳ್ಪಟ್ಟಿವಿ ತಮ್ಗೆ ತಮಗೆ ಈ ಇದ್ರ ಮೂಲಕ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ ಚುನಾವಣೆ ಬೆಳಗ್ಗೆ ನಮ್ಮ ಜನಪ್ರಿಯ ಶಾಸಕರು ಎಲ್ಲಾ ಗೆ ಒಂದು ಸಂದೇಶವನ್ನು ರವಾನಿಸಿದ್ರು ಏನ್ ಸಂದೇಶವನ್ನು ಅಂತ ಹೇಳಿದ್ರೆ ನಿಮ್ ಮೇಲೆ ಯಾವುದೇ ತರಹದ ಒತ್ತಡ ಇಲ್ಲ ತಾವು ಪಕ್ಷಕ್ಕೆ ಬದ್ರಾಗಿ ತಾವು ಕಾಡೇನಲ್ಲಿ ನಾಗರಾಜ್ಗೆ ಮತ್ತು ಬಿ ಗೌಡರಿಗೆ ನೀವು ಮತ ಚಲಾಯಿಸಿದ್ರೆ ದಯವಿಟ್ಟು ಹೋಗಿ ಮತ ಚಲಾಯಿಸಿ ಅಥವಾ ನಿಮ್ಗೆ ಬೇರೆ ಒತ್ತಡಗಳಿದ್ದು ಅಥವಾ ಬೇರೆ ಕಡೆ ಕಮಿಟ್ಮೆಂಟ್ ಇದ್ರೆ ತಾವು ಇವಾಗ ಇಲ್ಲಿಂದ ಹೆದ್ದು ಹೋಗ್ಬಹುದು ನಮ್ದೇನು ಅಭ್ಯಂತರ ಇಲ್ಲ ಪಕ್ಷಕ್ಕೆ ನೀವು ಯಾರು ಏನು ಪಕ್ಷಕ್ಕೆ ನಾವು ಇದೇ ಆಗತ್ತೀವಿ ಒಬೆ ಹೊಬೆ ಆಗ್ತೇವೆ ಅಂತ ಯಾರು ಅನ್ಕೊಂಡ್ರೆ ಅವ್ರು ಮಾತ್ರ ಇಡಿ ಏನ್ ನಾವು ಬೇರೆ ಕಡೆ ಕಮಿಟ್ ಆಗಿದೆ ಅಂತ ಹೇಳಿ ದಯವಿಟ್ಟು ನಾವು ಈ ಪ್ರಜಾಪ್ರಭುತ್ವದಲ್ಲಿ ನಾವು ಯಾರನ್ನು ಕೊಂಡಕೊಂಡಿಲ್ಲ ಯಾರ ಮೇಲೆ ಒತ್ತಡ ಹೇಳಕ್ಕಾಗಲ್ಲ ನೀವು ದಯವಿಟ್ಟು ಇಲ್ಲಿಂದ ಹೋಗಿ ನಿಮ್ಗೆ ಬೇಕಾದ್ರೆ ಓಟ್ ಹಾಕೋಬಹುದು ಅಂತ ಹೇಳಿ ಅವ್ರು ಸ್ಪಷ್ಟವಾದಂತ ಸಂದೇಶವನ್ನ ಕೊಟ್ರು ಆ ನಿಟ್ಟಿನಲ್ಲಿ ಒಂದು ನಂಬಿಕೆಯಿಂದ ಕೆಲಸ ಮಾಡಿ ಒಂದು ಸ್ಪಷ್ಟ ಸಂದೇಶವನ್ನ ನಮ್ಮ ಸಮೃದ್ಧಿ ಮಂಜು ಅವರು ಕೊಟ್ರು ಅಂತ ಸಂದರ್ಭದಲ್ಲಿ ನಾವು ಒತ್ತಡ ಇರ್ತಕ್ಕಂಥದ್ದು ಅವ್ರ ಮೇಲೆ ಕೈಕಾಲು ಕಟ್ಟಾಕ್ತಕ್ಕಂತ ಪ್ರಶ್ನೆ ಇಲ್ಲಿ ಉದ್ಭವನ ಆಗೋದಿಲ್ಲ ಅವರ ಸ್ವೇಚ್ಛೆ ಅಂತೆ ಯಾಕಂದ್ರೆ ಒತ್ತಡ ಇರ್ಬೋದು ಒತ್ತಡ ಇರ್ಬೋದು ಮತ ಚಲಾ ಚಲಾಯಿಸೋದಾಗ ಆತ್ನ ಪಾಡಿಗೆ ಹೋಗಿ ಆತ್ನ ಮತ ಚಲಾಯಿಸ್ತಾನೆ ಅಲ್ಲಿ ಒತ್ತಡ ಹೇಳ್ಲಿಕ್ಕೆ ಆಗ್ತದ ಅವ್ನ ಮನ್ಸಲ್ಲಿ ಯಾರು ಇರ್ತಾರೆ ಅವ್ರು ಓಟ್ ಹಾಕ್ತಾರೆ ಅದೇ ಅದನ್ನ ಯಾರು ಒತ್ತಡ ಹೇಳ್ಲಿಕ್ಕೆ ಆಗೋದಿಲ್ಲ ಆಮೇಲೆ ಮತ ಹೇಳ್ತಾ ಇದ್ರು ಮನಸ್ಸಲ್ಲಿ ವ್ಯಾಖ್ಯಾನ ಮಾಡ್ತಾ ಇದ್ರು ಏನು ಎಂ ಎಲ್ ಎ ಸಂಭ್ರಮಾಚರಣೆ ಅಂತ ಸಂಭ್ರಮಾಚರಣೆ ಮಾಡ್ತಾನೆ ಸಂಭ್ರಮಾಚರಣೆ ಒಂದು ಪ್ರತೀತಿ ಇವತ್ತಿಂದ ಅಲ್ಲ ಸನ್ಮಾನ್ಯ ಪ್ರಕಾಶ್ ಅವರು ತಲುಪಲ್ಲಿ ಪ್ರಕಾಶ್ ಅವರು ಲಾಸ್ಟ್ ಟೈಮ್ ನಿಜವಾಗ್ಲು ಕೂಡ ಅವ್ರಿಗೆ ನಾವು ಗೌರವ ಕೊಡ್ತೇವೆ ಯಾಕಂದ್ರೆ ಲಾಸ್ಟ್ ಟೈಮ್ ಇದೇ ಕಾಡಿನಲ್ಲಿ ನಾವು ನಿಂತಾಗ ನಮ್ ಜೊತೆಗಿದ್ರು ನಮ್ ಸಹಕಾರ ಕೊಟ್ಟರು ನಮ್ ಸಹಾಯ ಮಾಡಿದ್ರು ಆವತ್ತು ಕಲ್ಪಲ್ ಪ್ರಕಾಶ್ ಅವರು ನಮ್ ಜೊತೆ ಇದ್ದಾಗ ಕೂಡ ಅವತ್ತು ಸಂಭ್ರಮಾಚರಣೆ ಮಾಡಿದ್ವಿ ಇವತ್ತೇನು ವಸತಿ ಅದು ಇವತ್ತು ಶಾಸಕರು ಹೇಳಿದ್ದಾರೆ ಸಂಭ್ರಮಾಚರಣೆ ಮಾಡ್ತಾರೆ ನಿಜ ಶಾಸಕರು ಹೇಳಿರ್ತಕ್ಕಂಥ ಉದ್ದೇಶನೇ ಬೇರೆ ಶಾಸಕರು ಯಾಕೆ ಅಂತಂದ್ರೆ ಇದೇ ಆಲಂಗ್ ಶ್ರೀನಿವಾಸ್ ಅವರು ಈ ತಾಲ್ಲೂಕಲ್ಲಿ ಎಂ ಎಲ್ ಎತ್ರಿಗಳಾಗಿದ್ದಾಗ ಅನೇಕ ಸ್ಥಳೀಯ ಸಮಸ್ಯೆಗಳು ನಮಗೆ ಆಟೋಟಿಯಲ್ಲಿತ್ತು ಜಾತ್ಯಾದ್ಯ ಜನತಾದಳದ ಒಂದು ಹತೋಟಿಯಲ್ಲಿತ್ತು ಅವ್ರ ಪೂರ್ಣ ಆದ್ಮೇಲೆ ಹದಿನೈದು ವರ್ಷ ನಮ್ಗೆ ಅಧಿಕಾರ ಇಲ್ಲ ಪಕ್ಷಕ್ಕೆ ಆವಾಗ ಸ್ಥಳೀಯ ಸಮಸ್ಯೆಗಳನ್ನು ನಮ್ಮ ಇರ್ತಕ್ಕ ತಗೊಳ್ಳಕ್ ಆಗ್ಲಿಲ್ಲ ಯಾವ ಕಾರ್ಯನಿಡ ನಾಗರಾಜನ ಅಧ್ಯಕ್ಷ ಆದ್ಮೇಲೆ ಇದೇ ನಮ್ಮ ಸಮೃದ್ಧಿ ಮಂಡಳಿಯ ಶಾಸಕರಾದ್ಮೇಲೆ ಅವರು ಕಾಯಮ ಅನುಸಾರ ಕೆಲಸ ಮಾಡಿ ಇವತ್ತು ಸ್ಥಳೀಯ ಸಮಸ್ಯೆಗಳು ಡಿ ಸಿ ಸಿ ಬ್ಯಾಂಕ್ ನಮ್ದು ಹಾಸ್ಕೊಂಡ್ರು ಇವತ್ತು ಎರಡು ಕ್ಷೇತ್ರಗಳಲ್ಲಿ ಬೇರೂ ನಮ್ದಾರಿಸ್ಕೊಂಡ್ರು ಅಂದ್ರೆ ಎಲ್ಲಾ ಸ್ಥಳೀಯ ಸಂಸ್ಥೆಗಳು ನಮ್ಮ ಪಾಲಿಗೆ ಬರ್ತಾ ಇದೆ ಈಗ ಪಕ್ಷದ ಒಂದು ವರ್ಚಸ್ಸು ಹೆಚ್ಚಾಗ್ತಾ ಇದೆ ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಸಂಭ್ರಮಾಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲ ಯಾರನ್ನ ಗುರಿಯನ್ನಾಗಿ ಇಟ್ಕೊಂಡು ಯಾರನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೆ ನೆರಪಡಿಸಬೇಕು ಅಂತೇಳಿ ಇವತ್ತು ಸಂಭ್ರಮಾಚರಣೆಗಳು ಮಾಡ್ತೀವಿ ಅಂತಕ್ಕಂಥ ಅವ್ರು ಏನಾದ್ರು ತಿಳ್ಕೊಂಡ್ರೆ ತೊಂಡ್ರೆ ಅದು ತಪ್ಪು ಕಲ್ಪನೆ ಇದು ನಮ್ಮ ಸ್ಪಷ್ಟವಾಗಿ ನಮ್ಮ ಶಾಸಕರ ಒಂದು ಸ್ಪಷ್ಟ ಸಂದೇಶ ಏನಂತ ಹೇಳಿದ್ರೆ ఎల్ ఇలా ఒక్క స్థల సంస్థ ఆ ని పక్షద వచ్చినోసే సమ పక్షణ మే అంత ఉల్లేఖం శాస్త్రు మొత్తూ కాలిజన్త్ గొడవంత అత్త అవురు దాభూమి గడ్స్కో అత మనుషులు ನಮಗೆ ಭಾವನೆಗಳಿರ್ತವೆ ಭಾವನೆಗಳಿದ್ದಾಗ ಒಂದು ಕಷ್ಟ ಬಂದಾಗ ಅಂತ ಸುಖ ಬಂದವು ಆನಂದ ಭಾಷೆಗಳು ನಮ್ಮ ಕಣ್ಣಲ್ಲಿ ಬರ್ತೇವೆ ಅವ್ರು ಯಾಕೆ ಅವ್ರು ಕೇಳಿದೆ ಅಣ್ಣ ಯಾಕೆ ನಾನು ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಅವ್ರಿಗೆ ಮಾತು ಹೇಳಿದ್ರು ಈಗಾಗಲೇ ನಾನು ಮೂರ್ ಬಾರಿ ನಿರ್ಧಾರರಾಗಿ ಚುನಾಯಿತು ನಮ್ಮ ಕಾರ್ಯಕರ್ತರ ನಾಯಕರ ನಮ್ಮ ಡೆಲಿಗೇಶನ್ ಆಶೀರ್ವಾದದಿಂದ ಇವತ್ತು ನಾಲ್ಕನೇ ಬಾರಿ ಕೂಡ ನಾನು ಸ್ಪರ್ಧೆ ಮಾಡಿದಾಗ ಇಷ್ಟು ಅಪಾರ ಸಂಖ್ಯೆಯಲ್ಲಿ ನಮ್ಮ ನಾಯಕರುಗಳು ನಮ್ಮ ಡೆಲಿಗೇಟ್ಸು ನಮ್ಮ ಕಾರ್ಯತರ್ತರು ಇವತ್ತು ನಾನು ಇದ್ದಾರಲ್ಲ ನಾನು ಸೋನೋದು ಗೆಲ್ಲೋದು ಅದು ಭಗವಂತನ ಕೈಲಿದೆ ಅದ್ರಸ್ಕೊಳ್ಳಲ್ಲ ಆದ್ರೆ ಇವತ್ತು ಇಷ್ಟು ಜನ ನಾನು ಇದಾರಲ್ಲ ಇನ್ನು ಅಂತ ಹೇಳಿ ಆ ಆನಂದ ಭಾಷಣ ಕಣ್ಣಲ್ಲಿ ಬರ್ತಾ ಮಾತನ್ನ ಹೇಳುದು ಅಷ್ಟಕ್ಕೆ ಅವರು ಕಣ್ಣಲ್ಲಿ ನೀರ್ಬಂಧ ಅಷ್ಟೇ ಅಷ್ಟೇ ಎಲ್ಲಾ ಸರಿಯಾಟ ಎಲೆಕ್ಷನ್ ಅಲ್ಲ ಎಲ್ಲಾ ಕಡೆ ಪಕ್ಷ ಕನ್ಕ್ಲೂಡ್ ಮಾಡ್ಬೇಡಿ ಹಾಗಾಗಿ ಕಡಲಳ್ಳಿ ನಾಗರಾಜ್ ಅವರು ಕಣ್ಣು ಸುರಿಸಿ ಆವಾಗ ಕಣ್ಣು ಹಾಕೊಂಡು ಡೆಲಿಗೇಷನ್ ಮುಂದೆ ಹೋಗಿ ಮತ ಯಾಚನೆ ಮಾಡಲಿಲ್ಲ ಅವರ ಸಹಾಯವನ್ನು ಕೇಳಿದ್ರು ನಾನೇನಾದ್ರು ನಿಮ್ಗೆ ಸಹಾಯ ಮಾಡಿದ್ರೆ ನಾನು ಸಹಾಯ ಮಾಡಿ ಕೇಳ್ಕೊಂಡು ಅವರ ಮತ ಮತಯಾಚನೆ ಇದ್ರಹ